2,61,000 ಕೋಟಿ ರೂಪಾಯಿ ನಾವು ಟ್ಯಾಕ್ಸ್ ಡೆವಲ್ಯೂಷನ್ದಲ್ಲಿ ನಮ್ಮ 10 ವರ್ಷದಲ್ಲಿ ಕೊಟ್ಟಿದ್ದೀವಿ, 9 ವರ್ಷದಲ್ಲಿ. ಕಾಂಗ್ರೆಸ್ ಪಾರ್ಟಿಯ UPAದ 10 ವರ್ಷದಲ್ಲಿ ಟ್ಯಾಕ್ಸ್ ಡೆವಲ್ಯೂಷನ್ದಲ್ಲಿ 60,000 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. 60,000 ಕ್ರೋರ್ಸ್, 60,000 ಕೋಟಿ ಕೊಟ್ಟಿದ್ದಾರೆ UPA ಕಾಲದಲ್ಲಿ. ನಮ್ಮ ಕಾಲದಲ್ಲಿ 2,60,000, 60,000, ಇನ್ನು 18,000 ಕೋಟಿ ನಾವು ಕೊಡಬೇಕೀಗ, ಕೊಡುದಿದೆ, ಮಾರ್ಚ್ವರೆಗೆ ಕೊಡ್ತೀವಿ.
61 ಲಕ್ಷದ
2,80,000 ಕೋಟಿ ನಮ್ಮ ಕಾಲದಲ್ಲಿ, ಅವ್ರ ಕಾಲದಲ್ಲಿ 60,000 ಕೋಟಿ, 256% ಜಾಸ್ತಿ ಆಗಿದೆ.
61
ಅದೇ ರೀತಿ
250.
ಗ್ರಾಂಟಿನ್ ಏಡ್ 80,000 ಕೋಟಿ ಕೊಡ್ತಾ ಇದ್ರು ಅವ್ರ ಕಾಲದಲ್ಲಿ, ಈಗ ನಾವು 2,52,000 ಕೋಟಿ ಕೊಟ್ಟಿದ್ದೇವೆ.
ಬಜೆಟ್ ಗಾತ್ರ ಜಾಸ್ತಿ ಆಗಿದೆ ಅಂತ.
ಅಲ್ಲ, ಬಜೆಟ್ ಗಾತ್ರ ಜಾಸ್ತಿ ಆದ್ರೆ ನಾವು ಇದರ ಪರ್ಸೆಂಟೇಜ್ ಅನ್ನು ಇನ್ಕ್ರೀಸ್ ಮಾಡಿದ್ದೇವೆ. ಮತ್ತು ಬಜೆಟ್ ಗಾತ್ರ ಇನ್ಕ್ರೀಸ್ ಆದ್ರೆ ಹೋದ ಒಂದು ಬಜೆಟ್ ಗಾತ್ರ ಯಾವ ಕಾರಣದಿಂದ ಇನ್ಕ್ರೀಸ್ ಆಯ್ತು? ನಿಮ್ ಕಾಲದಲ್ಲಿ ಬಜೆಟ್ ಗಾತ್ರ ಇನ್ಕ್ರೀಸ್, ಈಗ ನರೇಂದ್ರ ಮೋದಿ ಬಜೆಟ್ ಗಾತ್ರ ಇನ್ಕ್ರೀಸ್ ಮಾಡಿ ಟ್ಯಾಕ್ಸ್ ಅನ್ನು ಕಲೆಕ್ಟ್ ಮಾಡಿ GST collect ಮಾಡಿ ಎಲ್ಲವನ್ನು ಕೊಟ್ಟಿದ್ದಾರೆ. ಅದನ್ನು ಒಪ್ಕೋಬೇಕಲ್ಲ ನೀವು. ಹೌದು, ಇವರ ಕಾರಣದಿಂದ ದೇಶದಲ್ಲಿ ಸಮೃದ್ಧಿ ಆಯ್ತು, ಸಮೃದ್ಧಿಯಿಂದ ಕೊಟ್ಟಿದ್ದಾರೆ ಅಂತ ಯಾಕೆ ಒಪ್ಕೋತಾ ಇಲ್ಲ ಹಂಗಾರೆ? ತಿನ್ನೋದಕ್ಕೆ ನಾನು ಜಗ ಏನಾದ್ರೂ ಯುದ್ಧ ಮಾಡೋದಿದ್ರೆ ಅದಕ್ಕೆ ನೀವು ಹೋಗ್ರಿ ಅಂತ ಅನ್ನೋ ಪ್ರವೃತ್ತಿನ ನಿಮ್ದಿದು. ಯಾವ ಕಾಲದಲ್ಲಿ ಇದ್ದೀರಿ Siddaramaiah ನವರು ನೀವು? ಹಾಗಾಗಿ ಸುಳ್ಳು ಹೇಳ್ತಾ ಇದ್ದಾರೆ. ಮತ್ತು ಪ್ಲಾನಿಂಗ್ ಕಮಿಷನ್ನು, ಪ್ರತಿ ಪ್ಲಾನಿಂಗ್ ಕಮಿಷನ್ ಏನಿರ್ತದೆ, ಸಾರಿ ಫೈನಾನ್ಸ್ ಕಮಿಷನ್ನು, ಪ್ರತಿ ಫೈನಾನ್ಸ್ ಕಮಿಷನ್ನು ಅದಕ್ಕೆ ಅದರದೇ ಆದಂಥ ಟರ್ಮ್ಸ್ ಅಂಡ್ ರೆಫರೆನ್ಸ್ ಇರ್ತದೆ. ಅದು ಅದೇ ಎಲ್ಲ ರಾಜ್ಯಗಳ ಜೊತೆ ಚರ್ಚೆ ಮಾಡ್ತದೆ. ಇದು ಈಗ ನಡೀತಾ ಇರೋದು 15 ಸಾರಿ 2021ರಿಂದ 25-26ರವರೆಗೆ. ಈಗ ಮುಂದಿನ ಫೈನಾನ್ಸ್ ಕಮಿಷನ್ ನಡೀತಾ ಇದೆ. ನಿಮ್ದೇನ್ ಡಿಫಿಕಲ್ಟಿ ಇದೆ ಅಲ್ಲಿ ಹೋಗ್ರಿ ಹೇಳ್ರಿ. ಹಿಂದೆ UPA ಕಾಲದಲ್ಲಿ ನಿಮ್ಗೆ ಎಷ್ಟು ದುಡ್ಡು ಬರ್ತಾ ಇತ್ತು, ಎಷ್ಟು ಟ್ಯಾಕ್ಸ್ ಕಲೆಕ್ಷನ್ ಆಗ್ತಿತ್ತು, ಅದನ್ನು ಕೊಟ್ರಲ್ಲ ನೀವು. ಕರ್ನಾಟಕದಲ್ಲಿ CST ಎಷ್ಟು ಕಲೆಕ್ಷನ್, ಸೆಂಟ್ರಲ್ ಸೇಲ್ಸ್ ಟ್ಯಾಕ್ಸ್ ಎಷ್ಟು ಕಲೆಕ್ಷನ್ ಆಗ್ತಾ ಇತ್ತು, ಸೆಂಟ್ರಲ್ ಎಕ್ಸೈಸ್ ಕರ್ನಾಟಕದ ಮೂಲಕ ಎಷ್ಟು ಕೊಡ್ತಾ ಇದ್ರಿ? ಈಗ ನಾವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೊಡ್ತಾ ಇದ್ದಲ್ಲ. ಅವಾಗ UPAದಲ್ಲಿ 80,000 ಕೋಟಿ ಅಂತಂದ್ರೆ ಅವತ್ತಿನ ಸೆಂಟ್ರಲ್ ಎಕ್ಸೈಸು ಅವತ್ತಿನ CST ಪ್ರಕಾರ ಕನಿಷ್ಠ ಪಕ್ಷ 1,50,000 ಕೋಟಿ ರೂಪಾಯಿ ಕೊಡ್ಬೇಕಾಯ್ತು. ಯಾಕೆ ಕೊಡ್ಲಿಲ್ಲ? ಸುಳ್ಳು ಹೇಳುದು ಕಾಂಗ್ರೆಸ್ಸಿನ ಒಂದು ದುರಭ್ಯಾಸ ಆಗಿದೆ. ಪ್ಲಾನಿಂಗ್ ಕಮಿಷನ್ ಹೆಚ್ಚಿನ ಒಂದು ವಿಶೇಷವಾದಂತಹ ಅನುದಾನವನ್ನು ಕೊಡ್ಲಿಕ್ಕೆ ಕರ್ನಾಟಕಕ್ಕೆ ರೆಕಮೆಂಡ್, ಎಲ್ಲಿ ರೆಕಮೆಂಡೇಶನ್ ತೋರಿಸ್ ಅಂತ ಹೇಳ್ರಿ Siddaramaiah ಅವರಿಗೆ. ಸುಳ್ಳು ಹೇಳಲಿಕ್ಕೆ ಒಂದು ಮಿತಿ ಬೇಡವಾ ಇವರಿಗೆ?